ಈ ಧರ್ಮಸ್ಥಳದ ವಿಚಾರವಾಗಿ ಸಿದ್ದರಾಮಯ್ಯನವರ ಹಿಂದೆ ಒಂದು ರೀತಿ ಈ ಟಿಪ್ಪು ಗ್ಯಾಂಗ್, ಈ ಟಿಪ್ಪು ಜಯಂತಿ ಮಾಡಿದ್ರಲ್ಲ ಆ ಥರದ ಒಂದು ಗ್ಯಾಂಗು ಒತ್ತಡ ಮಾಡಿ ಯಾವನೋ ಅನಾಮಿಕ ಕಂಪ್ಲೇಂಟ್ ಕೊಟ್ಟಿದ್ದನ್ನು ತಗೊಂಡು ಅದನ್ನು ದೊಡ್ಡ ರೀತಿ, ಅಂದರೆ ಧರ್ಮಸ್ಥಳದಲ್ಲಿ ಏನೋ ನೂರಾರು ಅತ್ಯಾಚಾರಗಳಾಗಿದೆ, ನೂರಾರು ಕೊಲೆಗಳಾಗ್ಬಿಟ್ಟಿದೆ, ಇಡೀ ಧರ್ಮಸ್ಥಳನೇ ಅದರಲ್ಲಿ ಭಾಗಿಯಾಗಿದೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆನೇ ಇದೆಲ್ಲ ಮಾಡ್ತಾ ಇದ್ದಾರೆ ಅಂಥೇಳಿ ಬಿಂಬಿತ ಮಾಡುವಂಥ ಷಡ್ಯಂತ್ರ ನಡೆದಿತ್ತು. ಈಗ ದಿನಾನು ಪ್ರತಿದಿನವೂ ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಯಾ ಒಂದೊಂದು ಸಾವಿರ ಕಂಪ್ಲೇಂಟ್ ಬರ್ತದಪ್ಪ. ಎಸ್ ಪಿಗೆ ಡಿ ಸಿಗೆ ಒಂದೊಂದು ಸಾವಿರ ಮೇಲೇನು ಕಂಪ್ಲೇಂಟ್ ಬರ್ತತೆ. ಹಂಗಾರೆ ಅದೆಲ್ಲ ಎಸ್ ಐ ಟಿ ಮಾಡ್ತಾರ? ನಾವು ವಿಧಾನಸಭೆಯಲ್ಲಿ ಹೋರಾಟ ಮಾಡಬೇಕು, ಒಂದು ದಿನ ಎಲ್ಲ ಗಲಾಟೆ ಮಾಡಬೇಕು, ನಮ್ಮ ಎಮ್ ಎಲ್ ಎ ಧರಣಿ ಮಾಡಬೇಕು, ಅಷ್ಟಾದರೂ ನೀವು ಎಸ್ ಐ ಟಿ ಮಾಡಲ್ಲ. ಇಲ್ಲಿ ಏಕಾಏಕಿ ಅವನು ಯಾರೋ ಅನಾಮಧೇಯ ಬಂದ್ಬಿಟ್ಟು ಇಲ್ಲಿ ಸಾವ ನೂರಾರು ಕೊಲೆಗಳಾಗ್ಬಿಟ್ಟಿದೆ ಅಂದ ತಕ್ಷಣವೇ ನೀವು ಎಸ್ ಐ ಟಿನ ರಚನೆ ಮಾಡಿದ್ರಿ. ಮಾಡಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬಿರಿ ಧರ್ಮಸ್ಥಳನ ಅವಹೇಳನ ಮಾಡುವಂಥದ್ದು. ಅವನು ನಾವು ಎಸ್ ಐ ಟಿ ಮಾಡಿ ಅದರ ವರದಿ ಬರಲಿ, ನಾವೇನು ಅದಕ್ಕೇನು ಭಯನೂ ಬೀಳಲ್ಲ, ಯಾವ ಹಿಂದೂ ಸಂಘಟನೆನೂ ಅದಕ್ಕೇನು ಭಯ ಬೀಳಲ್ಲ. ಆದರೆ ಸರ್ಕಾರದ ಹಣ ಪೋಲ್ ಮಾಡಿ ಇಷ್ಟೊಂದು ಗುಂಡಿಗಳನ್ನು ತೆಗೆದು ಇಷ್ಟೊಂದು ಜನಗಳಿಗೆ ತೊಂದರೆಯನ್ನು ಕೊಟ್ಟು ಇವೆಲ್ಲವನ್ನು ಷಡ್ಯಂತ್ರ ಮಾಡಿದ್ರಲ್ಲ, ಇದು ಇದರಿಂದ ಯಾರಿದ್ದಾರೆ? ಕಾಂಗ್ ಈಗ ಬಿ ಜೆ ಪಿ ಸರ್ಕಾರನೂ ಇತ್ತಪ್ಪ. ಈಗ ಅವರೆಲ್ಲ ಘಟನೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಅಂತಾರೆ. ಬಿ ಜೆ ಪಿ ಸರ್ಕಾರ ಇತ್ತು, ನಾವೇನು ತನಿಖೆ ಮಾಡಿದ್ರ? ನಾವೇನು ಕೇಸ್ ಹಾಕಿದ್ರ? ನಾವೇನು ಎಸ್ ಐ ಟಿ ಮಾಡಿದ್ರ? ಏನೂ ಇಲ್ಲ. ಈಗಾಗಲೇ ಸೌಜನ್ಯ ಕೇಸನ್ನು ಈಗಾಗಲೇ ಸಿ ಬಿ ಐ ತನಿಖೆ ಮಾಡಿದೆ, ಇನ್ನೊಂದು ಸಿ ಬಿ ಐ ತನಿಖೆ ಮಾಡಿದ್ರು ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಮಾಡಲಿ. ಆದರೆ ಅದರ ಹೆಸರು ಹೇಳ್ಕೊಂಡು ಮಂಜುನಾಥ ದೇವರನ್ನು ಅವಹೇಳನ ಮಾಡ್ತಕ್ಕಂಥದ್ದು. ಒಂದು ಕಡೆ ತಿರುಪತಿಯಲ್ಲಿ ನೀವು ಏಳು ಬೆಟ್ಟ ಇಲ್ಲ, ಏಳು ಏಳು ಕೊಂಡಲ ಅಲ್ಲ, ಅದು ಆರು ಕೊಂಡಲ ಅಂತ ಮಾಡೋಕ್ಕೋಗಿ ಅದನ್ನು ಅಧ್ವಾನ ಮಾಡಿದ್ರಿ. ಹಾಂ, ಶನೇಶ್ವರ ಶನಿಸಿಂಗಪುರ ಹಾಂ ಅದನ್ನು ಅದನ್ನು ಅವಹೇಳನ ಮಾಡಿದ್ರಿ ಒಂದಷ್ಟು ದಿನ. ಆಮೇಲೆ ಅಯ್ಯಪ್ಪ ದೇವ್ರಿಗೆ ಹೆಣ್ಮಕ್ಳು ಯಾಕೆ ಹೋಗ್ಬಾರ್ದು ಅಂತ ಅದನ್ನೊಂದು ಎರಡು ಮೂರು ತಿಂಗಳು ನೀವು ಅಭಿಯಾನ ಮಾಡಿದ್ರಿ. ಇದರಿಂದೆಲ್ಲ ಒಂಥರ ನಗರ ನಕ್ಸಲರು, ಈ ನಗರ ನಕ್ಸಲರು ಎಲ್ಲ ಸೇರಿಕೊಂಡು ಸಿದ್ದರಾಮಯ್ಯನವ್ರನ್ನ ಒಂದು ರೀತಿ ಸುತ್ತುವರೆದು ಈ ಒಂದು ತನಿಖೆಯನ್ನು ಮಾಡಿಸಿದ್ದಾರೆ ಅನ್ನೋದು ನೇರ ಆಪಾದನೆ. ಆ ಮುಸುಕುದಾರಿ ಇದಾನಲ್ಲ, ಅವನು ಸರ್ಕಾರಕ್ಕೆ ಮುಸುಕಾಕ್ಬಿಟ್ಟವನೆ. ಮುಸುಕುದಾರಿ ಸರ್ಕಾರಕ್ಕೆ ಮುಸುಕಾಕಿದಾನೆ. ಈಗೇನು ಬಂತು? ಬೆಟ್ಟ ಅಗದು ಇಲಿನೂ ಸಿಕ್ಕಲಿಲ್ಲ, ಏನೂ ಸಿಕ್ಕಲಿಲ್ಲ.
ಮತ್ತು ಅವನು ಇನ್ನೂ ನೂರು ತೋರ್ಸಕ್ಕೆ ಹೊರಟವನೆ. ಇನ್ನು ಎಲ್ಲೆಲ್ಲಿ ಕೊನೆಗೆ ಧರ್ಮಸ್ಥಳದ ಮಂಜುನಾಥನ ಬುಡಕ್ಕೆ ತಗೊಂಬಂದು ಅಲ್ಲಿರ್ಬೋದು ನೋಡಿ, ಅಲ್ಲಿ ಊತಿಟ್ಟಿದ್ದಾರೆ ಅಂತ ಹೇಳುವಂಥದ್ದು ನಡೀತಾ ಇದೆ. ಅಂದರೆ ಹಿಂದೂಗಳಾದರೆ ಇಷ್ಟೊಂದು ಕಡೆಗಣಿಸೋದ? ನೀವು ಅದೇ ರೀತಿ ಮಸೀದಿ ಆದಾಗ ಹೋಗ್ತೀರಾ? ನೀವು ಮಸೀದಿ ಬಂದರೆ ನೀವು ಮುಟ್ಟುತ್ತೀರ? ನೀವು ನೋಡೋಣ, ಈ ಸರ್ಕಾರ ಹತ್ತಿರಕ್ಕೂ ಹೋಗಲ್ಲ. ಹಿಂದೂ ದೇವಸ್ಥಾನ ಬಂದರೆ ಎದ್ದು ಬಿದ್ದು ಚನಕೆ ಬಾಂಡ್ಲಿ ತಗೊಂಡು ಹೋಗ್ತೀರ. ಇದು ಯಾರು ಚಿತಾವಣಿ? ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಏನು ಈಗ ಬಂದ್ಬಿಟ್ಟಿದ್ದಾರೆ ಬಿ ಜೆ ಪಿಯವರು, ಮೊದಲು ಯಾಕೆ ಇದನ್ನು ಮಾಡಲಿಲ್ಲ? ನಾನು ಮೊದಲನೇ ದಿನವೇ ಪ್ರೆಸ್ ಮೀಟ್ ಮಾಡಿ, ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಇಲ್ಲಿ ಇದೊಂದು ಷಡ್ಯಂತ್ರ ಅಂತ ಅವತ್ತೇ ಹೇಳಿದ್ದೀನಿ ನಾನು. ಅವತ್ತೇ ನಾನು ಹೇಳಿದ್ದೀನಿ, ಬೇಕಾದರೆ ದಾಖಲೆಗಳನ್ನು ಡಿ ಕೆ ಶಿವಕುಮಾರ್ ಅವ್ರಿಗೆ ಕಳಿಸ್ಕೊಡ್ತೀನಿ. ಅವತ್ತು ನಾವು ಧರ್ಮದ ವಿರುದ್ಧವಾಗಿ, ಧರ್ಮಸ್ಥಳದ ವಿರುದ್ಧವಾಗಿ ಯಾರು ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಿದಿರಿ, ಟೀಕೆ ಟಿಪ್ಪಣಿಗಳನ್ನು ಪಡೆದಿದ್ದೀರಿ ನಾವತ್ತು. ಇವತ್ತು ನಾವು ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ ಅವರು ಆಗ ಎಸ್ ಐ ಟಿ ಮಾಡೋವಾಗ, ಈ ನಾನಾಮಧೇಯನ್ಗೆ ವೈಭವೀಕರಿಸೋವಾಗ ಎಲ್ಲೋಗಿದ್ರು ಕಾಂಗ್ರೆಸ್ ಅವರು? ಈಗ ಎಲ್ಲರೂ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಯಾಕೆಂದರೆ ಏನು ಸಿಕ್ಕಿಲ್ಲಲ್ಲ ಅಲ್ಲಿ, ಏನೂ ಸಿಕ್ಕಿಲ್ಲ ಅಲ್ಲಿ. ದ್ರೋಣ ಆಯಿತು, ಏನು ಎಲ್ಲ ಏನೇನು ಎಕ್ವಿಪ್ಮೆಂಟ್ ಆಯಿತೋ ಎಲ್ಲ ಆಯಿತು. ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ ಈಗ ಇದಕ್ಕೋಸ್ಕರ. ಯಾವನೋ ಅನಾಮಧೇಯ ನಾಳೆ ಇಲ್ಲೂ ಚಿತ್ರದುರ್ಗದಲ್ಲಿ ಯಾರಾನ ಬಂದು ಒಂದು ಎಸ್ ಪಿ ಕಂಪ್ಲೇಂಟ್ ಕೊಟ್ಬಿಟ್ಟು ಇಲ್ಲೊಂದು ನೂರಾರು ರೇಪ್ ಆಗಿದೆ, ಇಲ್ಲಿ ಡಿ ಸಿ ಆಫೀಸ್ ಒಳಗಡೆನೇ ಇದೆ, ಎಸ್ ಪಿ ಆಫೀಸ್ ಒಳಗಡೆನೇ ಇದೆ, ತನಿಖೆ ಮಾಡ್ತೀರಾ? ತನಿಖೆ ಮಾಡೋಕ್ಕೂ ಒಂದು ಅರ್ಥ ಬೇಕು. ಈ ಥರದ ಒಂದು ಹಿಂದೂಗಳನ್ನು ಅವಹೇಳನ ಮಾಡ್ತಕ್ಕಂಥ ಒಂದು ಸಂಘಟನೆಗಳೇನಿದೆ, ಇದು ಸಿದ್ದರಾಮಯ್ಯ ಬಂದ ಮೇಲೆ ಜಾಸ್ತಿ ಆಗ್ಬಿಟ್ಟಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.